Om Ganesha. ಇವತ್ತು ಟಾಪಿಕ್ ಬಂದು 2025ರಲ್ಲಿ ಮಿಥುನ್ ರಾಶಿ ಬಗ್ಗೆ ಹೇಳ್ತಾ ಇದ್ದೀನಿ. ಯಾವ ಥರ ಇರುತ್ತಂತ ತುಂಬ ಜನ ಕೇಳ್ತಾನೆ ಇರ್ತಾರೆ. ಇದುವರೆಗೂ 2017ರಿಂದ 2024 8 ವರ್ಷದಿಂದ ಮಿಥುನ್ ರಾಶಿಯವ್ರು ಯಾರೂ ಚೆನ್ನಾಗಿಲ್ಲ. ಈ ಬರೋ ಮುಂದಿನ ವರ್ಷ 2025 ನಮ್ಮ ಲೈಫಲ್ಲಿ ಚೆನ್ನಾಗಿರುತ್ತೆ ಅಂದೆ, ಎಸ್, 100% ಅಲ್ಲ 200% ಚೆನ್ನಾಗಿರುತ್ತೆ. ಯಾಕೆ ಚೆನ್ನಾಗಿರುತ್ತೆ ಅಂದರೆ, ಓವರಾಲ್ ಆಗ 2025 12 ರಾಶಿ ಪ್ರಕಾರ ನಂಬರ್ 1 ರಾಶಿ ಮಿಥುನ್ ರಾಶಿನೇ. ಯಾಕೆ ಮಿಥುನ್ ರಾಶಿ ಅಂದೆ, ಸಿ ಫಸ್ಟ್ ಆಫ್ ಆಲ್ ಈ 8 ವರ್ಷದಲ್ಲಿ ನೀವು ತುಂಬ ನೋಡ್ಬಿಟ್ಟಿದ್ದೀರಿ. ಕೆಲಸ ಹೋಯ್ತು, ಮನೆ ಹೋಯ್ತು, ಆಸ್ತಿ, divorce, love breakup, business loss, cheating, ಮೋಸ, ನಿಮ್ಮ ಫ್ಯಾಮಿಲಿಲಿ ಯಾರು ಒಬ್ರು ತೀರೋಗಿರ್ತಾರೆ, ಇವೆಲ್ಲ ಕತೆ ಎಲ್ಲ ಮುಗೀತು. ಇದು ಕತೆ ಎಲ್ಲ ಬಿಟ್ಟಾಕ್ಬಿಡಿ. ಫಸ್ಟ್ ಆಫ್ ಆಲ್ ಎದ್ದು ನಿಂತ್ಕೊಳ್ಳಿ. ಎದ್ದು ನಿಂತ್ಕೊಂಡು ನಿಮಗೆ ನೀವು ಶಬಾಷ್ ಅಂತ ಹೇಳ್ಕೊಳ್ಳಿ, ಒಂದು ಕ್ಲಾಪ್ಸ್ ಹೊಡ್ಕೊಳ್ಳಿ. ಯಾಕಂದರೆ 2025 ಮಿಥುನ್ ರಾಶಿಯವರು ನಿಮ್ಮ ಲೈಫಲ್ಲಿ ನೀವೇ ರಾಜರು, ನೀವೇ ಮಂತ್ರಿ. ಯಾಕಂದ್ರೆ 2025ರಲ್ಲಿ ನೀವೇ ರಾಜ. ಯಾಕೆ ಈ ರಾಜ ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಗೋಚಾರ ಪ್ರಕಾರ ಶನೇಶ್ವರ ಬಂದು ಹತ್ತೋ ಮನೆಗೆ ಬರ್ತಾವ್ರೆ, ಆಯ್ತಾ? ಹತ್ತೋ ಮನೆ ಅಂದ್ರೆ ಏನು? ಒಳ್ಳೆ ಹೆಸರು, ಕೀರ್ತಿ ನಮಗಂತ. ಇದುವರೆಗೂ ನೀವು ಮಿಥುನ್ ರಾಶಿ ಆಗಿದ್ದೆ ನಿಮ್ಗೆ ಗೊತ್ತಿರುತ್ತೆ, ಇದುವರೆಗೂ ನಿಮ್ಗೆ ಒಂದಿಷ್ಟು ಕೂಡ ಸ್ವಲ್ಪ ಕೂಡ ರೆಸ್ಪೆಕ್ಟು, ನೇಮು, ಫೇಮ್ ಏನೂ ಇಲ್ಲ, ಎಲ್ಲ ಕಲ್ಕೊಂಡ್ಬಿಟ್ಟಿದ್ದೀರಾ. ಬಟ್ ಈ 2025 ಮಾರ್ಚ್ ಎಂಡಿಂಗ್ ಏಪ್ರಿಲ್ ನಂತರ ನಿಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟು, ಡೆವಲಪ್ಮೆಂಟ್ ಇರುತ್ತೆ. ಯಾಕಂದ್ರೆ ಶನೇಶ್ವರ ಹತ್ತೋ ಮನೆಗೆ ಬಂದು ಫಸ್ಟ್ ಆಫ್ ಆಲ್ ನಿಮಗೆ ಒಂದು ಕೆಲಸ ಕೊಡ್ತಾರೆ. ಫಸ್ಟ್ ಕೆಲಸ ಕೊಡ್ತಾನೆ. ಸೊಸೈಟಿಯಲ್ಲಿ ನೀವು ಇಷ್ಟು ದಿನ ತಲೆ ಬಗ್ಸ್ಕೊಂಡಿದ್ರಲ್ಲ 7-8 ವರ್ಷದಿಂದ, ಇನ್ಮೇಲೆ ನೀವು ತಲೆ ಎತ್ಕೊಳೋ ತರ, ತಲೆ ಎತ್ಕೊಂಡು ನೋಡೋ ತರ ನಿಮ್ಗೆ ಶನೇಶ್ವರ ಸಪೋರ್ಟ್ ಮಾಡ್ತಾನೆ. ಒಂದು, ನೀವೇನಾದ್ರೂ ಗೌರ್ಮೆಂಟ್ ಜಾಬ್ ಟ್ರೈ ಮಾಡ್ತಾ ಇದ್ದೀರಾ, 100% ನಿಮಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಇಲ್ಲ, ನಾನು ಕಂಪ್ನಿ ಜಾಬಲ್ಲಿ ಜಾಯಿನ್ ಮಾಡಿ 5-6 ವರ್ಷ ಆಯ್ತು, ಇದುವರೆಗೂ ಪ್ರಮೋಷನೇ ಸಿಗಿಲ್ಲ, ಜಾಬಲ್ಲಿ ಕಿರಿಕಿರಿ ಆಗ್ತಿದೆ ಅಂದ್ರೆ, ಎಸ್, ಈ 2025ರಲ್ಲಿ, 2025, 2026 ಈ 2 ವರ್ಷದಲ್ಲಿ 100% ಎಲ್ಲ 200% ನಿಮಗೆ ಜಾಬಲ್ಲಿ ಪರ್ಮನೆಂಟ್ ಜಾಬ್ ಆಗುತ್ತೆ, ಸ್ವಲ್ಪ ಜನಕ್ಕೆ ಪ್ರಮೋಷನ್ ಆಗುತ್ತೆ. ಇದು ಎಷ್ಟು ಮಟ್ಟಕ್ಕೆ ಪಾಸಿಬಲ್ ಅಂದ್ರೆ 50% ಮಾತ್ರ. ಯಾಕೆ 50% ಅಂದ್ರೆ, ಗೋಚಾರ ಫಲ ಅನ್ನೋದು 50% ಮಾತ್ರ ವರ್ಕ್ ಆಗುತ್ತೆ. 50% ಪ್ರಕಾರ ನಿಮಗೆ ಜಾಬ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ಓಕೆ. ಬ್ಯಾಲೆನ್ಸ್ 50% ಏನು ಮಾಡ್ಬೇಕಂದ್ರೆ ನಿಮ್ಮ ದಶಾಭುಕ್ತಿ ಚೆಕ್ ಮಾಡ್ಕೊಬೇಕು. ದಶಾಭುಕ್ತಿ ಏನಾದರೂ ಚೆನ್ನಾಗಿದ್ದೆ 100% ನಿಮಗೆ ಪ್ರಮೋಷನ್ ಸಿಗುತ್ತೆ, ಜಾಬಲ್ಲಿ ನೇಮು ಫೇಮು ಎಲ್ಲ ಸಿಗುತ್ತೆ. ಈ ದಶಾಭುಕ್ತಿ ಬಗ್ಗೆ ನೀವು ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ. ಫಸ್ಟ್ ಆಫ್ ಆಲ್ ಟೈಮಿಂಗ್ ಹೇಳ್ಬಿಡ್ತೀನಿ. ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಇರುತ್ತೆ.
ಡೇ ಬಂದು ಸೋಮವಾರ ಇಂದ ಶನಿವಾರವರೆಗೂ, ಸೋಮವಾರದಿಂದ ಶನಿವಾರವರೆಗೂ ಬೆಳಿಗ್ಗೆ 10 ಗಂಟೆಯಿಂದ ಸಂಜೆ 7 ಗಂಟೆವರೆಗೂ ಜ್ಯೋತಿಷ್ಯ ನೋಡ್ತೀನಿ. ಭಾನುವಾರ ಜ್ಯೋತಿಷ್ಯ ನೋಡೋದಿಲ್ಲ, ಭಾನುವಾರ ನನ್ನ ಫೋನ್ ಸ್ವಿಚ್ ಆಫ್ ಆಗುತ್ತೆ. ಅಂಡ್ ಟೈಮಿಂಗ್ ಬಂದು ಬೆಳಿಗ್ಗೆ 10 ಗಂಟೆಯಿಂದ 7 ಗಂಟೆವರೆಗೂ. ಈ ಟೈಮಲ್ಲಿ ಮಾತ್ರ ಫೋನ್ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ತಕ್ಕೊಳ್ಳಿ. ಸರಿ, ಓಕೆ. ಮತ್ತೆ ಏನಿದೆ 2025 ನನ್ನ ಕನಸು ನನಸಾಗುತ್ತಂದೆ? ಎಸ್, ಧಾರಾಳವಾಗಿ ನಿಮ್ಮ ಕನಸು ನನಸಾಗುತ್ತೆ. ನೀವೇನಾದರೂ ಸಿನಿಮಾಕ್ಕೆ ಹೋಗ್ಬೇಕು ಅನ್ಕೊಂಡಿದ್ರಾ? ಖಂಡಿತ ನೀವು ಹೋಗ್ಬೋದು. ಅಂಡ್ ಇನ್ನೊಂದು ವಿಚಾರ ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಸಪೋಸ್ ನೀವು ಒಂದು ಗಾಡಿ ತಗೊಬೇಕು ಅನ್ಕೊಂಡಿದ್ರಿ, ಇಲ್ಲ ನಿಮ್ಮ ಹತ್ರ ನಿಮ್ದೊಂದು ಸೈಟ್ ಐತೆ, ಸೈಟು ಮಾರಬೇಕು, ಇಲ್ಲಾಂದ್ರೆ ಒಬ್ಬರ ಹತ್ರ ಲ್ಯಾಂಡ್ ತಕೊಬೇಕು ಅನ್ಕೊಂಡಿದ್ದೀರಾ, ಬಟ್ ಆ ಟೈಮಲ್ಲಿ 2025 99% ಸೂಪರ್ ಆಗಿರುತ್ತೆ. ಒಂದೇ 1% ಅಲ್ಲಿ ನೆಗೆಟಿವ್ ಆಗುತ್ತೆ. ಯಾವ ವಿಚಾರದಲ್ಲಿ ನೆಗೆಟಿವ್ ಆಗುತ್ತೆ ಅಂದ್ರೆ, ಒಂದು ನಿಮಗೆ ನಿಮ್ಮ ಬ್ರದರ್, ನಿಮ್ಮ ಅಣ್ಣ ತಮ್ಮಂದ್ರು, ಅಕ್ಕ ತಂಗಿ ಇವ್ರ ಜೊತೆ ಸ್ವಲ್ಪ ಕಿರಿಕಿರಿ ಆಗುತ್ತೆ. ಮತ್ತೆ ಡಾಕ್ಯುಮೆಂಟ್ ನೀವು ರಿಜಿಸ್ಟ್ರೇಷನ್ ಮಾಡುವಾಗ, ಇಲ್ಲಿ ಏನಾದರೂ ಒಂದು ಸೇಲ್ ಮಾಡುವಾಗ, ಸಪೋಸ್ ನೀವೇನಾದ್ರು ಸೇಲ್ಸ್ ಮ್ಯಾನೇಜರ್ ಆಗಿದ್ದೆ, ಮಾರ್ಕೆಟಿಂಗ್ ಡಿಪಾರ್ಟ್ಮೆಂಟಲ್ಲಿ ಏನಾದರೂ ಇದ್ದೆ, ಮತ್ತೆ ನೀವೇನಾದ್ರು ರೈಟರ್ ಆಗಿದ್ದೆ, ಡಾಕ್ಯುಮೆಂಟ್ ಏನಾದ್ರು ರಿಜಿಸ್ಟ್ರೇಷನ್ ಮಾಡುವಾಗ, ಇಲ್ಲ ಒಂದು ಗಾಡಿ ತಕೊಂಡಾಗ ರಿಜಿಸ್ಟ್ರೇಷನ್ ಮಾಡುವಾಗ ಈ ಡಾಕ್ಯುಮೆಂಟ್ ವಿಚಾರದಲ್ಲಿ ಸ್ವಲ್ಪ ಲೈಟಾಗಿ ಪ್ರಾಬ್ಲಮ್ ತೊಂದರೆ ಬರುತ್ತೆ. ಅದು ಮಾತ್ರ ನೀವು ನೋಡ್ಕೊಳ್ಳಿ. ಅಂಡ್ ಮನೆ ಕಟ್ತೀರಾ ಈ 2025 ಮಿಥುನ ರಾಶಿಯವರು, ನಮಗಂತೂ ಸ್ವಂತ ಮನೆ ಕಟ್ಟೋ ಯೋಗ ಐತೆ ಅಂದೆ. ಎಸ್, 2025 2026 ಈ 2 ವರ್ಷದಲ್ಲಿ 100% ಮಿಥುನ ರಾಶಿಯವರು ಸ್ವಂತ ಮನೆ ಕಟ್ತಾರೆ. ಅಂಡ್ ನೀವೇನಾದ್ರು ಗೌರ್ಮೆಂಟ್ ಜಾಬ್ ಟ್ರೈ ಮಾಡಿದ್ರೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಇಲ್ಲ ನಾನು ಪ್ರೈವೇಟ್ ಜಾಬ್ ಅಲ್ಲಿ ಇದ್ದೀನಿ, ಇದುವರೆಗೂ ಪ್ರಮೋಷನ್ ಆಗಿಲ್ಲ ಅಂದ್ರೆ ಎಸ್, ನಿಮಗೂ ಪ್ರಮೋಷನ್ ಆಗುತ್ತೆ. ಅದೆಲ್ಲ ಬಿಟ್ಟಾಕಿ ಮದುವೆ ಜೀವನ ಚೆನ್ನಾಗಿರುತ್ತೆ ಅಂದ್ರೆ ಎಸ್, ಫಸ್ಟ್ ಕ್ಲಾಸ್ ಆಗಿರುತ್ತೆ. ಯಾಕೆ ಫಸ್ಟ್ ಕ್ಲಾಸ್ ಆಗಿರುತ್ತೆ ಅಂದ್ರೆ, ಗೋಚರ ಪ್ರಕಾರ ಗುರು ಬಂದು ಮಿಥುನ್ ರಾಶಿಗೆ ಬರ್ತಿದೆ. ಮಿಥುನ್ ರಾಶಿಗೆ ಬರೋದ್ರಿಂದ ಅವ್ರ ದೃಷ್ಟಿ ಬಂದು 7ನೇ ದೃಷ್ಟಿ ಬರುತ್ತೆ. 7 ಅಂದ್ರೆ ಸಪ್ತಮಾಧಿಪತಿ ಅಂದ್ರೆ ಮ್ಯಾರೇಜ್, ಖಂಡಿತ ಮ್ಯಾರೇಜ್ ಅಲ್ಲಿ ಸೂಪರ್ ಆಗಿರುತ್ತೆ. ಅಂಡ್ ಸೇಮ್ ಟೈಮ್ ನೀವೇನಾದ್ರೂ ಬಿಸ್ನೆಸ್ ಹೊಸದಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತ ಏನಾದ್ರು ನಿಮ್ಗೆ ಐಡಿಯಾ ಇದೆ, ಎಸ್, ನೀವು ಧಾರಾಳವಾಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಬಟ್ ಈ ಫಲ ಎಲ್ಲ ನಮ್ಗೆ ಎಷ್ಟು ಮಟ್ಟು ವರ್ಕ್ ಆಗುತ್ತೆ ಅಂದ್ರೆ ಜಸ್ಟ್ 50% ಮಾತ್ರ ವರ್ಕ್ ಆಗುತ್ತೆ. ಯಾಕಂದ್ರೆ ಗೋಚರ ಫಲ ಅನ್ನೋದು ಶನೇಶ್ವರ ಹತ್ತ ಮನೆಗೆ ಬರ್ತಾನೆ, ಕೆಲಸ ಕೊಡ್ತಾನೆ, ಒಳ್ಳೆ ಹೆಸರು ಕೊಡ್ತಾನೆ, ಮನೆ ಕೊಡ್ತಾನೆ ಅಂಡ್ ಒಳ್ಳೆ ಲಾಭ ಕೊಡ್ತಾನೆ. ಗುರು ಬಂದು ಮ್ಯಾರೇಜ್ ಲೈಫ್ ಚೆನ್ನಾಗಿ ಕೊಡ್ತಾನೆ. ಅಂಡ್ ರಾಹು ಕೇತುಗಳು, ರಾಹು ಕೇತು ಏನ್ ಮಾಡ್ತಾರೆ ಅಂದ್ರೆ, ರಾಹು ಬಂದು ನಿಮ್ಗೆ ಫಾರಿನ್ ಟ್ರಾವೆಲ್ ಕರ್ಕೊಂಡು ಹೋಗ್ತಾನೆ, ಮತ್ತೆ ದೇವಸ್ಥಾನಗಳಿಗೆ ಟ್ರಿಪ್ ಕರ್ಕೊಂಡು ಹೋಗ್ತಾನೆ, ಲಾಂಗ್ ಟ್ರಾವೆಲ್.
ಮತ್ತೆ ಏನಾದರೂ ನಿಮ್ಮ ಪಿತ್ರ ಜೊತೆ ಆಸ್ತಿ ಇದ್ದು ಇದೆಲ್ಲ ವರ್ಕ್ ಆಗುತ್ತೆ. ರಾಹು ಕರ್ಕೊ ಹೋಗ್ತಾನೆ. ಕೇತು ಬಂದು ನಿಮಗೆ ಧೈರ್ಯ ಕೊಡ್ತಾನೆ, ಸ್ಪೋರ್ಟ್ಸ್ ಕೊಡ್ತಾನೆ, ಸ್ವಲ್ಪ ಜನಕ್ಕೆ ಜ್ಯೋತಿಷ್ಯ ಇದು ಕೊಡ್ತಾನೆ, ಸ್ಪಿರಿಚುವಲ್ಲು, ಫಾರಿನು, ಅಬ್ರಾಡು, ಮತ್ತೆ ಬ್ರದರ್ಸು ಸಿಸ್ಟರ್ಸ್ ಜೊತೆ ಸ್ಪೋರ್ಟ್ಸ್ ಆಗಿರೋರು, ಸಿನಿಮಾನಾಗಿರೋರು, ರೈಟಿಂಗ್ ಡಿಪಾರ್ಟ್ಮೆಂಟು, ಮತ್ತೆ ಟೆಕ್ನಿಷಿಯನು, ಆರ್ಟಿಸ್ಟ್, ಇದೆಲ್ಲರಿಗೂ ಚೆನ್ನಾಗಿರುತ್ತೆ. ಇವೆಲ್ಲ ನೋಡ್ಕೊಂಡೆ 8 ವರ್ಷ 2017ರಿಂದ 2024 ಇದುವರೆಗೂ ಈ 8 ವರ್ಷದಲ್ಲಿ ನೀವು ಎಷ್ಟು ನೋವು ಪಟ್ಟಿದ್ದೀರೋ, ನಿಮ್ಮ ಕಣ್ಣಲ್ಲಿ ಎಷ್ಟು ಕಣ್ಣೀರು ಬಂದಾಯ್ತೋ, ಈ 8 ವರ್ಷ ಬಂದು ನೀವು ಪಟ್ಟಿರೋ ಕಷ್ಟಕ್ಕೆ ಈ ಫಲ ಬಂದು ಬರೋ ಮುಂದಿನ 10 ವರ್ಷ ಬರ್ದಿಟ್ಕೊಳ್ಳಿ. 2025 ಏಪ್ರಿಲ್ನಿಂದ 2035ವರೆಗೂ 10 ವರ್ಷವರೆಗೂ ಮಿಥುನ್ ರಾಶಿಯವರು ಜಾಕ್ ಪಾಟ್ ಅದೃಷ್ಟ. ಅಂದ್ರೆ 10 ವರ್ಷ ಚೆನ್ನಾಗಿರುತ್ತೆ ಅಂದ್ರೆ ಎಸ್, 50% 10 ವರ್ಷ ಚೆನ್ನಾಗಿರುತ್ತೆ. ಯಾಕೆ ಚೆನ್ನಾಗಿರುತ್ತೆ ಅಂದ್ರೆ ಶನೇಶ್ವರ 10 ಮನೆಗೆ ಬರ್ತಾನೆ. ಅಂದ್ರೆ ಮಿಥುನ್ ರಾಶಿಗೆ 10 ಮನೆ ಮೀನ ರಾಶಿ ಬರುತ್ತೆ. ಮೀನ ರಾಶಿಗೆ ಶನೇಶ್ವರ ಬರ್ತಾನೆ. ಶನೇಶ್ವರ 2.5 ವರ್ಷ ಇರ್ತಾನೆ, 2.5 ವರ್ಷ ಆಯ್ತಾ. 10 ಮನೆಗೆ ಬರೋದು ಒಳ್ಳೆ ಹೆಸರು, ಕೀರ್ತಿ, ಒಳ್ಳೆ ಗೌರವ ಕೊಡ್ತಾನೆ. ಬಟ್ ಅಷ್ಟು ಬೇಗ ನಿಮಗೆ ಪ್ರಮೋಷನ್ ಸಿಗೋದಿಲ್ಲ, ಅಷ್ಟು ಬೇಗ ಸಿಗೋದಿಲ್ಲ. ಯಾಕಂದ್ರೆ ಸಿಗುತ್ತೆ, ಬಟ್ ಹಾರ್ಡ್ ವರ್ಕ್ ಮಾಡಬೇಕು. ಶನೇಶ್ವರ ಬಂದು ನಿಮಗೆ ಅಷ್ಟು ಈಸಿಗೆ ಏನು ಕೊಟ್ಬಿಡೋದಿಲ್ಲ. ಶನೇಶ್ವರ ಯಾವ ತರ ಅಂದ್ರೆ, ಈ ಹಳ್ಳಿ ಕಡೆ ನೋಡಿರ್ತಾರ, ಡೈಲಿ ಕೂಲಿ ಕೆಲ್ಸಕ್ಕೆ ಹೋಗ್ತಾರೆ. ಅಂದ್ರೆ ಅವ್ರ ಸಂಪಾದನೆ ಯಾವ ತರ ಇರ್ತಂದ್ರೆ, ಬೆಳಿಗ್ಗೆ ಎದ್ದ ತಕ್ಷಣ ಹೋಗಿ ಡೈಲಿ ದುಡ್ಕೊ ಬಂದು ಡೈಲಿ ಇನ್ಕಮ್ ಇರ್ತಾರೆ. ಸೇಮ್ ಎಷ್ಟು ಹಾರ್ಡ್ ವರ್ಕ್ ಅಂದ್ರೆ, ಈ ಕಾರ್ಪೊರೇಷನ್ ಕೆಲಸ ಮಾಡ್ತಾರೆ ಅವನು, ಮತ್ತೆ ಈ ಹಳ್ಳಿಯಲ್ಲಿ ಈ ಗದ್ದೆಯಲ್ಲಿ ಕೆಲಸ ಮಾಡೋರು, ಕೂಲಿ ಮಾಡೋರು. ಸೊ ಈ ತರ ಹಾರ್ಡ್ ವರ್ಕ್ ಜಾಸ್ತಿ, ತುಂಬಾ ಹಾರ್ಡ್ ವರ್ಕು. ಸೊ ಎಷ್ಟು ಹಾರ್ಡ್ ವರ್ಕ್ ನೀವು ನಿಮ್ಮ ಲೈಫಲ್ಲಿ ಈ 2025 2026 ಆಯ್ತಾ, 2025 2026 ಈ 2 ವರ್ಷ ಮಾತ್ರ ಫುಲ್ ಹಾರ್ಡ್ ವರ್ಕ್ ಹಾಕಿ. ಈ 2 ವರ್ಷ ಹಾರ್ಡ್ ವರ್ಕ್ ಹಾಕಿದ್ರಂದ್ರೆ ಇನ್ನೊಂದು 10 ವರ್ಷ ಅಂದ್ರೆ ನೀವು ಕಷ್ಟಪಟ್ಟಿದ್ರಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಮೊಮ್ಮಕ್ಕಳು 3 ಜನರೇಷನ್ಗೆ ಆಗೋಷ್ಟು ನೀವು ಕುತ್ಕೊಂಡು ತಿನ್ಬೋದು. ಈ ಶನೇಶ್ವರ ನಿಮಗೆ 10 ಮನೆಗೆ ಬರ್ತಾ ಇರೋದ್ರಿಂದ ಅಷ್ಟು ಒಳ್ಳೆ ಇದ್ ಮಾಡ್ತಾನೆ. ಮತ್ತೆ 2.5 ವರ್ಷ ಆದ್ಮೇಲೆ 2025 2026 ಮೇಲೆ 2027ರಲ್ಲಿ ಶನೇಶ್ವರ 11 ಮನೆಗೆ ಬರ್ತಾನೆ. 11 ಏನ್ರಿ ಲಾಭ. ಮನುಷ್ಯನಿಗೆ ಬೇಕಾಗಿರೋದು ಹಣಕಾಸು ಜಾಸ್ತಿ ಲಾಭ ಬರಬೇಕು. ಈ ಲಾಭನ ಶನೇಶ್ವರ ಕೊಡ್ತಾನೆ. ಸೊ ಇದೊಂದು 2.5 ವರ್ಷ, ಇದೊಂದು 2.5 ವರ್ಷ, ಎಷ್ಟಾಯ್ತು? 5 ವರ್ಷ ಆಗೋಯ್ತು. ನೆಕ್ಸ್ಟ್ 12ನೇ ಮನೆಗೆ ಹೋಗ್ತಾನೆ. 12ನೇ ಮನೆ ಅಂದ್ರೆ ಏನಂದ್ರೆ ಫಾರಿನ್ ಟ್ರಾವೆಲ್, ಖರ್ಚು ಇರ್ತೈತೆ ಬಟ್ ಸಪೋರ್ಟ್ ಇರುತ್ತೆ. ಅಂಡ್ ನೆಕ್ಸ್ಟ್ ಸ್ವಂತ ಮನೆಗೆ ಬರ್ತಾನೆ. ಆವಾಗ ಸಾಡೆ ಸಾತಿ ಅಂತಾರೆ. ಸಾಡೆ ಸಾತಿ ಅಂದ್ರೆ ತುಂಬಾ ಜನಕ್ಕೆ ಇದು ಅನ್ಕೊಂತಾರೆ, ಬಟ್ ಮಿಥುನ್ ರಾಶಿಯವರಿಗೆ ಮಿಥುನ್ ರಾಶಿಯವ್ರ ಲೈಫಲ್ಲಿ ಏಳಿಗೆ ಆಗಾರೆ, ಸಕ್ಸಸ್ ಆಗಾರೆ ಅಂದ್ರೆ ಅದಕ್ಕೆ ಒಂದೇ ಒಂದು ಕಾರಣ, ಶನಿ ದಶ, ಶನೇಶ್ವರ ದಶ. ಯಾಕಂದ್ರೆ ಶನೇಶ್ವರ ಕೊಡೋಷ್ಟು ಅದೃಷ್ಟ ಯಾವನೂ ಕೊಡೋದಿಲ್ಲ. ಶನೇಶ್ವರ ದಶೆಯಲ್ಲಿ ನೀವೇನಾದ್ರೂ ಸ್ವಂತ ಮನೆ, ಗಾಡಿ, ಕಾರು, ಆಸ್ತಿ, ಮದುವೆ, ಈ ಶನಿ ದಶೆಯಲ್ಲಿ ನೀವೇನಾದ್ರೂ ಒಂದ್ಸರಿ ಆಸ್ತಿ ತಕೊಂಡ್ಬಿಟ್ಟೆ ನಿಮ್ಮ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು 3 ಜನರೇಷನ್ 4 ಜನರೇಷನ್ ಆಗದನು ಅದು ಯಾವಾಗೂ ಲೈಫ್ ಲಾಂಗ್ ಇರುತ್ತೆ. ಸೊ ಅದ್ರಿಗೆ ಹೇಳೋದು, ಗುರು ದಶೆಯಲ್ಲಿ ಮಿಥುನ್ ರಾಶಿಯವ್ರು ಯಾವತ್ತೇನು ತಕ್ಕೊಳಕ್ ಹೋಗ್ಬೇಡಿ. ಶನಿ ದಶೆಯಲ್ಲೇ ಮದುವೆ ಮಾಡ್ಕೊಳ್ಳಿ. ಶನಿ ದಶೆಯಲ್ಲಿ ಮದುವೆ ಮಾಡ್ಕೊಂಡ್ರೆ ಲೈಫ್ ಲಾಂಗ್ ಚೆನ್ನಾಗಿರುತ್ತೆ. ಸೇಮ್ ಬಿಸ್ನೆಸ್ ಅಷ್ಟೇ, ಜಾಬು ಅಷ್ಟೇ, ಮದುವೆ ಅಷ್ಟೇ, ಆಸ್ತಿ, ಹಣಕಾಸು, ಪ್ರತಿಯೊಂದು ವಿಚಾರನೂ ನಿಮಗೆ ಸಪೋರ್ಟ್ ಮಾಡೋದು, ಅದೃಷ್ಟ ಕೊಡೋದು ಶನೇಶ್ವರ. 2025 ಪ್ರಕಾರ ಬಂದು ಓವರ್ ಆಲ್ ಯಾವ ರಾಶಿನೇ ಇರಲಿ, ಬಟ್ ಈ ವಿಡಿಯೋ ಏನಾದ್ರು ಮಿಥುನ್ ರಾಶಿಯಲ್ಲಿ ಅವ್ರ ಮನೇಲಿ ಬೇರೆ ಯಾರಾದ್ರು ನೋಡ್ತಾ ಇದ್ದೆ, ಬೇರೆ ರಾಶಿ ಏನಾದ್ರು ನೋಡ್ತಾ ಇದ್ದೆ, ತುಂಬಾ ಜನ ನೋಡಿರ್ತಾರೆ. ಇದುವರೆಗೂ ನಾನು ಮಿಥುನ ರಾಶಿ ಬಗ್ಗೆ ಒಂದು 10 ವಿಡಿಯೋ ಹಾಕಿದ್ದೀನಿ. ಬಟ್ ಇನ್ನು ಮುಂದೆ ಮುಂದಿನ ವರ್ಷದಿಂದ 12 ರಾಶಿ ಬಗ್ಗೆ ಹಾಕ್ತೀನಿ. ಬಟ್ ಇದು ಬಂದು ಜಸ್ಟ್ ಸ್ಯಾಂಪಲ್. ಅಂದ್ರೆ ಈ ಗೋಚರ ಫಲ ಅನ್ನೋದು ಒಂದು ಸಿನಿಮಾದಲ್ಲಿ ಒಂದು ಟ್ರೈಲರ್ ಇದ್ದಂಗೆ, ಇದು 50% ಮಾತ್ರ ವರ್ಕ್ ಆಗುತ್ತೆ. ನೀವ್ ಹೇಳ್ದಂಗೆ ನನಗೆ 100% ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಪರ್ಮನೆಂಟ್ ಜಾಬ್ ಸಿಗುತ್ತಾ, ಮನೆ ಕಟ್ತೀನ, ಕಾರ್ ತಕ್ಕೊಂತೀನ, ಮದುವೆ ಆಗುತ್ತಾ, ಇಲ್ಲಾಂದ್ರೆ ಇವಾಗ ಪ್ರೆಸೆಂಟು ಈ ತಾಯಿಗೆ ಆರೋಗ್ಯ ಚೆನ್ನಾಗಿಲ್ಲ, ಮತ್ತೆ ಮನೆ ಸುತ್ತು ಯಾವಾಗಲೂ ಕಿರಿಕಿರಿ, ಗಾಡಿ ತಕೊಬೇಕು, ಮನೆ ಕಟ್ಬೇಕು ಅನ್ಕೊಂತ ಇದ್ದೀನಿ, 1.5 ವರ್ಷ 2 ವರ್ಷ ತನಕ ಆಗ್ತಾನೆ ಇಲ್ಲ, ತುಂಬಾ ಒದ್ದಾಡ್ತಾ ಇದ್ದೀನಿ ಅಂದೆ. ಇವಾಗ ಗೋಚರ ಪ್ರಕಾರ ಕೇತು ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ. ಇವೆಲ್ಲ ಯಾವಾಗ ವರ್ಕ್ ಆಗುತ್ತೆ ಅಂದ್ರೆ ಮುಂದಿನ ವರ್ಷ ವರ್ಕ್ ಆಗುತ್ತೆ ಅಂದ್ರೆ. ಇದು ಎಷ್ಟು ಮಟ್ಟಕ್ಕಂದ್ರೆ ಫಸ್ಟ್ನಿಂದ ಲಾಸ್ಟ್ವರೆಗೂ ಒಂದೇ ಮಾತು ಹೇಳ್ತಾ ಇದ್ದೀನಿ, ಗೋಚರ ಫಲ 50% ಮಾತ್ರ ವರ್ಕ್ ಆಗುತ್ತೆ, ದಶಾಭುಕ್ತಿ 50%. 50% ಬಂದು ಇನ್ನೊಂದು 10 ವರ್ಷಕ್ಕೆ ಮಿಥುನ್ ರಾಶಿಯವರೇ ರಾಜ, ಮಿಥುನ್ ರಾಶಿನೇ CM, king, lawyer ನಮ್ದೇ ರೀ. ಈ 2025 ವರ್ಷ ನಮ್ದೇ. ಇದು ಮಿಥುನ್ ರಾಶಿಯವರು ಗೋಚರ ಫಲ. ದಶಾಭುಕ್ತಿ ಪ್ರಕಾರ ಏನ್ ಮಾಡ್ಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿದೆ ಈ ವಾಟ್ಸಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಜಾತಕ, ನಿಮ್ಮ ಭವಿಷ್ಯ ತಿಳ್ಕೊರಿ. ಯಾಕಂದ್ರೆ ಗೋಚರ ಪ್ರಕಾರ ಏನೋ ಅವನು ಇಷ್ಟೊತ್ತು ಹೇಳ್ದೆ, ಬಟ್ ದಶಾಭುಕ್ತಿ ಏನಾದ್ರು ಸಪೋರ್ಟ್ ಮಾಡದೆ 100% ನಿಮಗೆ ಫಲ ಅನ್ನೋದು ಸಿಗುತ್ತೆ. ನೀವೇನಾದ್ರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೆ, ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡ್ದಿರಾ Om Ganesha111 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಅಂಡ್ ಎಲ್ಲರೂ ಸ್ಟಾರ್ಟಿಂಗ್ ಹೆಸರು ಹೇಳ್ತಾರೆ, ಬಟ್ ನಾನು ಲಾಸ್ಟಾಗಿ ಹೇಳ್ತಾ ಇದ್ದೀನಿ. ನನ್ನ ಹೆಸರು ಜ್ಞಾನಪ್ರಾಕಾಶ್ ಅಂತ. ನಾನು ಬಂದು ಕನ್ನಡ, తెలుగు, ತಮಿಳ್, English 4 ಭಾಷೆಯಲ್ಲಿ ಮಾತಾಡ್ತೀನಿ. ಅಂಡ್ ತುಂಬ ಜನ ಕೇಳ್ತಾ ಇರ್ತಾರೆ ಡೈರೆಕ್ಟಾಗಿ ಬಂದು ಮೀಟ್ ಆಗಬೇಕಂತ. ಪ್ರೆಸೆಂಟ್ ಬಂದು ನಾನು ಬರೀ ಫೋನಲ್ಲೇ ಜ್ಯೋತಿಷ್ಯ ಹೇಳ್ತಾ ಇದ್ದೀನಿ, ಜಾತಕ ನೋಡ್ತಾ ಇದ್ದೀನಿ. ಸಪೋಸ್ ಇಲ್ಲ ನನಗೆ ಫೋನಲ್ಲಿ ಇಷ್ಟ ಆಗಲ್ಲ ಅಂದರೆ ವಿಡಿಯೋ ಕಾಲ್ ಮುಖಾಂತರ ನೀವು ವಾಟ್ಸಪ್ಪಲ್ಲಿ ವಿಡಿಯೋ ಕಾಲ್ ಮಾಡಿದೆ ನಿಮ್ಗೆ ಓಕೆ ಅಂದರೆ ಫೋನಲ್ಲಿ ಹೇಳ್ತೀನಿ. ನನಗೆ ಫೋನಲ್ಲಿ ಬೇಡ, ಸ್ವಲ್ಪ ಜನ ಸ್ಟೂಡೆಂಟ್ಸ್ ಇರ್ತಾರೆ, ಚಾಟಿಂಗ್ ಮಾಡ್ಬೇಕಂದ್ರೆ ಚಾಟಿಂಗು ಮಾಡ್ತೀನಿ. ಇಲ್ಲ ನಾನು ವಿಡಿಯೋ ಕಾಲ್ ಮುಖಾಂತರ ಮಾಡ್ತೀನಿ ಅಂದ್ರೆ ನಾನು ವಿಡಿಯೋ ಕಾಲ್ ಮುಖಾಂತರ ಫೇಸ್ ಟು ಫೇಸ್, ಇವಾಗ ಯೂಟ್ಯೂಬಲ್ಲಿ ಯಾವ ಥರ ವಿಡಿಯೋ ಹಾಕ್ತಿದ್ದೀನೋ ಸೇಮ್ ನೀವು ಕೂಡ ವಿಡಿಯೋ ಕಾಲ್ ಮಾಡಿ ಫೇಸ್ ಟು ಫೇಸ್ ಮಾತಾಡ್ಬೋದು. ಅದಕ್ಕಂತ ಫೀಸ್ ಇರುತ್ತೆ. ಜಾತಕಕ್ಕೆ ಒಂದು ಫೀಸು, ಭವಿಷ್ಯಕ್ಕೆ ಒಂದು ಫೀಸು, ಮತ್ತು ಫ್ಯಾಮ್ಲಿಗೆ ಒಂದು ಫೀಸ್ ಇರುತ್ತೆ. ಸೊ ಕಾಂಟ್ಯಾಕ್ಟ್ ನಂಬರ್ ಇದೆ ಡಿಸ್ಕ್ರಿಪ್ಷನಲ್ಲಿ, ಫೀಸ್ ಎಷ್ಟಂತ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡಿ. ಈ ವಿಡಿಯೋ ಇಷ್ಟ ಆಗದೆ ಮಿಸ್ ಮಾಡ್ತೀರಾ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. Thank you, thank you so much.